ಸನಾತನ ಹಿಂದೂ ಧರ್ಮವನ್ನ ಉಳಿಸುವಲ್ಲಿ ಮರಾಠ ಸಮಾಜದ ಕೊಡುಗೆ ಅಪಾರವಾಗಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದರು.
ತಂಬೂರಿ ದೇವ ಬಾಳಕ ರಚಿಸಿದ ತಂಬೂರಿ, ಬಾಳ ಬಲ್ಲವರಿಗೆ ತಂಬೂರಿ ದೇವ ಬಾಳಕ ರಚಿಸಿದ.
महाराज की, छत्रपति शिवाजी महाराज की।
ಅವರು ಶಿವಮೊಗ್ಗ ಜಿಲ್ಲಾ ಕ್ಷತ್ರಿಯ ಮರಾಠ ಸೇವಾ ಸಂಘ ಆಯೋಜಿಸಿದ್ದ ಮರಾಠ ಸಮಾಜದ ವೆಬ್ಸೈಟ್ ಲಾಂಚ್ ಹಾಗೂ ಸಮಾಜದ ಹಿರಿಯ ಮುಖಂಡರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವೆಬ್ಸೈಟ್ ಬಿಡುಗಡೆ ಮಾಡಿ ಮಾತನಾಡಿದರು. ಮರಾಠ ಸಮಾಜವು ರಾಷ್ಟ್ರಭಕ್ತ ಸಮಾಜವಾಗಿದೆ. ಶಿವಾಜಿಯ ತಾಯಿ ಜಿಜಾಬಾಯಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಮಕ್ಕಳಲ್ಲಿ ರಾಷ್ಟ್ರಪ್ರೇಮವನ್ನ ಬೆಳೆಸುವಲ್ಲಿ ಅವರು ಆದರ್ಶವಾಗಿದ್ದಾರೆ. ಸನಾತನ ಹಿಂದೂ ಧರ್ಮದ ಕಲ್ಪನೆಯನ್ನ ಕೊಟ್ಟವರೇ ಮರಾಠ ಸಮುದಾಯದವರು ಎಂದು ಹೆಗ್ಗಳಿಕೆಯಾಗಿದೆ. ಇನ್ನು ಶಿವಾಜಿ ಮಹಾರಾಜ್ ಅವರು ಹಿಂದೂ ಧರ್ಮದ ಉಳಿವಿಗಾಗಿ ಶ್ರಮಿಸಿದವರು ಎಂದರು. ಮರಾಠ ಸಮಾಜವು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸೌಲಭ್ಯವನ್ನ ಬಳಸಿಕೊಂಡು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕು. ಮುಖ್ಯವಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡಬೇಕು. ರಾಜ್ಯ ಸರ್ಕಾರದಲ್ಲೂ ಕೂಡ ಮರಾಠ ಸಮಾಜದ ಅಭಿವೃದ್ಧಿಗಾಗಿಯೇ ನಿಗಮ ಇದೆ. ತಂದೆ ಬಿಎಸ್ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಈ ಸಮಾಜಕ್ಕೆ ಹಲವು ರೀತಿಯಲ್ಲಿ ನೆರವು ನೀಡಿದ್ದಾರೆ ಎಂದರು. ಇನ್ನು ಸಂತೋಷ್ ಲಾಡ್ ಅವರ ಬಗ್ಗೆ
ಜಾತ್ಯತೀತವಾಗಿ ಈ ವಿಶೇಷವಾದಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತ ಸ್ನೇಹಿತರಾದಂತಹ ಸಚಿನ್ ಮತ್ತೆ ತಂಡಕ್ಕೆ ಒಂದು ಚಪ್ಪಾಳೆ ತಟ್ಟುವ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಂತ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮೆಲ್ಲರ ನಡೆದಾಡುವಂತ ದೇವರಾದಂತ ನಮ್ಮ ಮರಾಠ ಸಮಾಜದ ಜಗದ್ಗುರುಗಳಾದಂತ ಪರಮಪೂಜ್ಯ ಶ್ರೀ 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 ಮಂಜುನಾಥ ಭಾರತಿ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕಾರವನ್ನು ತಿಳಿಸ್ತಾ, ಈಗ ತಾನೇ ಕೆಲವು ಪತ್ರಿಕೆಗಳಲ್ಲಿ ಹೆಡ್ಲೈನ್ ಅನ್ನು ನೋಡಿದ್ವಿ. ಲಾಡ್ ಎಂಬ ಅಧ್ಯಯನಶೀಲ ನಾಯಕ ಅನುಕರಣೀಯ ರಾಜಕಾರಣದ ಅನ್ವರ್ಥ ಅಂತ ಹೇಳಿ ಕೆಲವು ಪತ್ರಿಕೆಗಳಲ್ಲಿದೆ. ಆ ಎಲ್ಲ ಯೋಗ್ಯತೆಗಳನ್ನ ತಮ್ಮಲ್ಲಿ ಅಳವಡಿಸಿಕೊಂಡು ಅಧಿಕಾರ ಜನ ನೀವು ಕೊಟ್ಟಾಗ ಜನರ ಒಂದು ಆಶೋತ್ತರಗಳಿಗೆ ಸ್ಪಂದನೆ ಮಾಡ್ತಿರುವಂತ ಒಂದು ಮಾದರಿ ಗೌರವಾನ್ವಿತ ನಮ್ಮ ಕಾರ್ಮಿಕ
ಇನ್ನು ಸಂಸದ ಬಿವೈ ರಾಘವೇಂದ್ರ ಹಾಗೂ ಸಚಿವ ಸಂತೋಷ್ ಲಾಡ್ ಅವರು ಮರಾಠ ಸಮಾಜದ ವೆಬ್ಸೈಟ್ ಬಿಡುಗಡೆ ಸಂದರ್ಭದಲ್ಲಿ ಪರಸ್ಪರರ ಹೊಗಳಿದ ಘಟನೆ ನಡೆಯಿತು. ಸಂಸದ ಬಿವೈ ರಾಘವೇಂದ್ರ ಅವರು ತಮ್ಮ ಭಾಷಣದಲ್ಲಿ ಸಂತೋಷ್ ಲಾಡ್ ಅವರು ಗೌರವದ ನಡೆಯ ವ್ಯಕ್ತಿಯಾಗಿದ್ದಾರೆ, ಎಲ್ಲಾ ಪಕ್ಷದವರ ಪ್ರೀತಿಯನ್ನ ಗಳಿಸಿದ್ದಾರೆ, ಮುಖ್ಯಮಂತ್ರಿ ತೂಕದಲ್ಲಿದ್ದಾರೆ ಎಂದರು. ಇನ್ನು ಅವರ ಬಗ್ಗೆ ಕೇವಲ ರಾಜಕಾರಣಿಯಲ್ಲ, ಸಮಾಜ ಚಿಂತಕರು ಸಹ ಆಗಿದ್ದಾರೆ. ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಕೂಡ ನನ್ನ ಆಸೆಯಾಗಿದೆ ಎಂದರು. ಇನ್ನು ಸಂತೋಷ್ ಲಾಡ್ ಅವರು ಕೂಡ ಬಿವೈ ರಾಘವೇಂದ್ರ ಅವರ ಕುರಿತು ಅವರು ಬಂಗಾರದ ಮನುಷ್ಯ, ಅಭಿವೃದ್ಧಿಯ ಹರಿಕಾರ, ಗುಣಕ್ಕೆ ಯಾವಾಗಲೂ ಮತ್ಸರ ಇರೋದಿಲ್ಲ ಎಂದರು. ಇನ್ನು ಸಮಾಜದ ಮುಖಂಡ ದೇವರಾಜ್ ಶಿಂದೆ ಮಾತನಾಡಿ, ರಾಘವೇಂದ್ರ ಮತ್ತು ಸಂತೋಷ್ ಲಾಡ್ ಅವರು ಇಬ್ಬರು ನಮ್ಮ ಸಮಾಜದ ಕಣ್ಣು ಇದ್ದಾಗ ಪಕ್ಷ ಯಾವುದಾದ್ರೇನು ನಮ್ಮ ಸಮಾಜದ ಅಭಿವೃದ್ಧಿಗೆ ಅವರು ಸದಾ ಸ್ಪಂದಿಸ್ತಾರೆ. ಬಿವೈ ರಾಘವೇಂದ್ರ ಅವರು ಕೇಂದ್ರದಲ್ಲಿ ಸಚಿವರಾಗಲೇಬೇಕು ಹಾಗೂ ಹಾಗೆಯೇ ಸಂತೋಷ್ ಲಾಡ್ ಅವರು ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಲೇಬೇಕು ಎಂದರು.
ಸಂತೋಷ್ ಲಾಡ್ಜಿ ಅವರು ಅದೊಂಥರ ನಮಗೆ ಬರೇ ಮಂತ್ರಿ ಅಂತ ನಮ್ಗೆ ಅನಿಸ್ತಾ ಇಲ್ಲ ಅವರು. ಏನ್ ರಂಗಣ್ಣ, ಸಂತೋಷ್ ಲಾಡ್ಜಿ ಅವರು ನೋಡಿದ್ರೆ ಒಬ್ಬ ಮುಖ್ಯಮಂತ್ರಿ ಇರುವಂತ ಆ ತೂಕವನ್ನ ಉಳಿಸ್ಕೊಂಡು ಎಲ್ಲರ ವಿಶ್ವಾಸನ ಗಳಿಸಿ ಎಲ್ಲ ಪಕ್ಷದ ಶಾಸಕರು ಅವರ ವಯಸ್ಸು ಮೀರಿ ಅವರ ಒಂದು ಗೌರವದ ನಡವಳಿಕೆ ಏನಿದೆ ಇದೆಲ್ಲದೂ ಕೂಡ ಇವತ್ತು ಈ ಸಮಾಜ ಮೆಚ್ಚಿದೆ. ಇವತ್ತು ಅವರಿಂದ ಇಡೀ ಸಮಾಜ ಅಂದ್ರೆ ಕೇವಲ ಮರಾಠ ಸಮಾಜ ಅಷ್ಟೇ ಅಲ್ಲ, ಇಡೀ ನಮ್ಮ ರಾಜ್ಯದ ಜನ ಇವತ್ತು ಅನೇಕ ನಿರೀಕ್ಷೆಗಳನ್ನ ಗೌರವಾನ್ವಿತ ಒಬ್ಬ ಯುವ ಮುಖಂಡರಂತ ಸಂತೋಷ್ ಲಾಡ್ಜಿ ಮುಖಾಂತರ ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಸ್ನೇಹಿತ ದೇವರಾಜ್ ಮಾತಾಡ್ತಾ ಹೇಳ್ತಾ ಇದ್ರು, ಬರುವಂತ ದಿನದಲ್ಲಿ ನಮ್ಮ ಸಮಾಜದೊಬ್ರು ಬಂದು ಮುಖ್ಯಮಂತ್ರಿಗಳು ಆಗ್ಬೇಕು ಅಂತ ಹೇಳಿ ಅಪೇಕ್ಷೆ ಪಡ್ತೀರ. ಅದ ನಮ್ಮ ಸಂತೋಷ್ ಲಾಡ್ಜಿ ಅವರಿಗೆ ನಾನು ಕೂಡ ನಿಮ್ ಜೊತೆಗೆ ಇರ್ತೀನಿ. ಆ ದಿನವನ್ನ ನೋಡುವಂತ ದಿಕ್ಕನ್ನ ನಾವೆಲ್ಲರೂ ಕೂಡ ಅತ್ಯಂತ ಉತ್ಸಾಹದಿಂದ ನಾವೆಲ್ಲರೂ ಕೂಡ ಕಾಯ್ತಾ ಇದೀವಿ ಅಂತ ಕೂಡ ನಂಗೆ ಹೇಳಲಿಕ್ಕೆ ನಂಗೆ ಯಾವುದೇ ಸಂಶಯ ಇಲ್ಲ. ಅದಕ್ಕೆ ನಮ್ಮ ಸ್ನೇಹಿತರಂತ ಮೂಳೆ ಯಜಮಾನ್ರು ಅವ್ರದ್ದು ಕೂಡ ಆಶೀರ್ವಾದ ಸಿಗುತ್ತೆ ಅಂತ ಹೇಳಿ ಮೂಳೆ ಅವ್ರದ್ದು ಒಪ್ಪಿಗೆ ಇದೆ ಅಂತ ನಮ್ದೆಲ್ಲರದ್ದು ಕೂಡ. ಹಾಗಾಗಿ
ನಮ್ಮ ಸಮಾಜ ಅಂತ ಹೇಳಿದಾಗ ನಾವು ಆ ಸಮಾಜದವರು ಅಥವಾ ನಾವು ಈ ಸಮಾಜದವರು ಅಂದ್ರೆ ನಾವು ಆ ತಾಲೂಕಾ ಸಮಾಜದವರು ಈ ತಾಲೂಕಾ ಸಮಾಜದವರಲ್ಲ. ಸಮಾಜ ಅಂದ್ರೆ ಮುಗೀತು. ಛತ್ರಪತಿ ಶಿವಾಜಿ ಮಹಾರಾಜ ನಮ್ಮ ದೇವರು, ನಾವೆಲ್ಲ ಛತ್ರಪತಿ ಶಿವಾಜಿ ಮಹಾರಾಜರ ವಂಶಜರು ಅಂತ ಹೇಳಿ ನಾವೆಲ್ಲ ಒಂದೇ ಅಂತ ಹೇಳಿ ಯಾವಾಗ ನಾವು ಒಂದೇ ಛಾತಿನಲ್ಲಿ ಬರ್ತೇವಲ್ಲ, ಒಂದೇ ವಿಚಾರದಲ್ಲಿ ಬರ್ತೇವಲ್ಲ, ಖಂಡಿತವಾಗಿ ನಾವು ಸಮಾಜವನ್ನು ಕಟ್ತೀವಿ. ಕೇವಲ ಭವನ ಅಷ್ಟೇ ಅಲ್ಲ, ಸಾಹೇಬರು CM ಕೂಡ ಆಗ್ಬಹುದು. ಅವಾಗ ಸಾಹೇಬರು CM ಕೂಡ ಆಗ್ಬಹುದು. ಯಾಕೆ?
ನಮ್ಮ ಕರ್ನಾಟಕದಲ್ಲಿ ಸುಮಾರು 60ರಿಂದ 70 ಲಕ್ಷ ಸಮಾಜ ಇದೆ. ಎಲ್ಲ ಒಂದೇ, ನಾವೆಲ್ಲ ಒಂದೇ ಅಂತ ಹೇಳಿದಾಗ ಯಾಕಾಗಲ್ರಿ? ನಾವೆಲ್ಲ ಒಂದೇ ಅಂತ ಹೇಳಿದಾಗ ಯಾಕಾಗಲ್ಲ? ಖಂಡಿತವಾಗಿ ಆಗ್ತೈತ. ಆ ಯೋಗ್ಯತೆ ಸಾಹೇಬ್ರಲ್ಲಿ ಇದೆ. ಕರ್ನಾಟಕವನ್ನ ನಡೆಸುವಂತ ಯೋಗ್ಯತೆ ಪರಮಾತ್ಮವನ್ನು ಕೊಟ್ಟಿದ್ದಾರೆ, ಅಂತ ಬುದ್ಧಿಮತ್ತೆ, ಬುದ್ಧಿ ಕುಶಲತೆ ಕೊಟ್ಟಿದ್ದಾರೆ, ಅಷ್ಟೇ ನಮ್ರತೆ ಕೂಡ ಕೊಟ್ಟಿದ್ದಾರೆ. ಅದ್ ನನಗೆ ಬಹಳ ಇಷ್ಟ ರೀ. ಬುದ್ಧಿ ಜೊತೆಗೆ ನಮ್ರತೆ ಏನಿದೆ ಅಲ್ಲ, ಅದ್ ನನಗೆ ತುಂಬಾ ಇಷ್ಟ. ಕೆಲವೊಬ್ಬರಲ್ಲಿ ಬುದ್ಧಿ ಏನಿಲ್ಲ ಹಂಗಿಲ್ರಿ, ಬಹಳಷ್ಟು ಬುದ್ಧಿವಂತರು ಸುಮಾರು ಜನ ಅದಾರೆ. ಆದ್ರೆ ನಮ್ರತೆ ನಮ್ಗೆ ನೋಡಕ್ ಸಿಗಲ್ರಿ. ಈ ನಮ್ರತೆ ಅನ್ನುವಂತ ಬಹಳ ಕಷ್ಟ. ಮರಾಠಿಯಲ್ಲಿ ಒಂದಿದೆ ಸಾಹೇಬ್ರೆ ಮಾತು, ನಮ್ರ ಜಾಲ ಭೂತ ತೇನೆ ಕೋಂಡಿಲೆ ಅನಂತ. ಛತ್ರಪತಿ ಶಿವಾಜಿ ಮಹಾರಾಜರ ಗುರುಗಳು ಹೇಳ್ತಾರೆ ಇದು, ಜಗದ್ಗುರು ತುಕಾರಾಮ್ ಮಹಾರಾಜರು. ಏನಂದ್ರೆ ನಮ್ರ ಜಾಲ ಭೂತ ತೇನೆ ಕೋಂಡಿಲೆ ಅನಂತ. ಯಾರ ಜೀವನದಲ್ಲಿ ನಮ್ರತೆ ಅನ್ನುವಂಥದ್ದು ಬರ್ತೈತಲ್ಲ, ಅವರು ಆ ಪರಮಾತ್ಮನನ್ನ ಪ್ಯಾಕ್ ಮಾಡಿ ಇಟ್ಕೊಳ್ಳುವಂತ ಅರ್ಹತೆ ಅವರೊಳಗೆ ಇರ್ತದೆ. ಇದರ ಅರ್ಥ ಪರಮಾತ್ಮ ಕೂಡ ಅವ್ರು ಏನ್ ಹೇಳ್ತಾರಲ್ಲ ಅದು ಕೇಳ್ತಾರಂತೆ. ನಮ್ರತೆ ಮಾತ್ರ ಬೇಕು, ಬುದ್ಧಿವಂತೆ ಬೇಕು, ಯೋಗ್ಯತೆ ಬೇಕು, ಏನೆಲ್ಲ ಬೇಕು, ಆದ್ರೆ ಅದರ ಜೊತೆಗೆ ನಮ್ರತೆ ಬೇಕು. ಹಾ, ಝುಕನೆ ವಾಲೆ ಹೈ ಲೇಕಿನ್ ಝುಕಾನೆ ವಾಲಾ ಚಾಹಿಯೆ. ಹಾ, ಇದು ಬೇಕಾಗ್ತದೆ. ಹಾಗಾಗಿ ನಮ್ರತೆ ಅನ್ನುವಂಥದ್ದು.
ಸಂಘ ವಿಶೇಷವಾಗಿ ಎಲ್ಲ ಯುವ ಮಿತ್ರರು, ಸಮಾಜದ ಮುಖಂಡರು ನನಗೆ ಬೆಂಗಳೂರಿಗೆ ಬಂದು ನಾವು ಇಡೀ ಜಿಲ್ಲೆಯಾದ್ಯಂತ ನಾವು ಕ್ಷತ್ರಿಯ ಸಮಾಜ, ವಿಶೇಷವಾಗಿ ಕ್ಷತ್ರಿಯ ಮರಾಠ ಸಮಾಜದವರು ನಾವೆಲ್ಲ ಸೇರ್ತಾ ಇದ್ದೀವಿ, ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮದಲ್ಲಿ ವೆಬ್ಸೈಟ್ ಅನ್ನ ನಾವು ಪ್ರಾರಂಭ ಮಾಡ್ತಾ ಇದೀವಿ ಅಂತ ಒಂದು ಕಾರ್ಯಕ್ರಮಕ್ಕೆ ಬರಬೇಕು. ಅದ್ರ ಜೊತೆಗೆ ಸಮಾಜದ ಮುಖಂಡರಿಗೆ ಸನ್ಮಾನದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅಂತ ಬರ್ಬೇಕಂತ ಹೇಳಿ ನನಗೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನನಗೆ ಕರೆಯನ್ನು ಕೊಟ್ಟಿದ್ರು. ನಾನು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ವಿಶ್ವಾಸದಿಂದ, ಪ್ರೀತಿ ವಿಶ್ವಾಸದಿಂದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕಾಗಿ ಪ್ರಪ್ರಥಮದಲ್ಲಿ ಮತ್ತೊಮ್ಮೆ ಸಮಾಜದ ಎಲ್ಲ ಮುಖಂಡರುಗಳಿಗೆ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಬಂಧು ಭಗಿನಿಯವರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅಂತ ಎಲ್ಲ ಹುನ್ನಾರ ಇವಾಗೆಲ್ಲ ರೋಮನ್ ಎಂಪೈರ್ ಹಿಡಿದು ಇಲ್ಲಿವರೆಗೆ ನಡೆದಿದೆ, ಮುಂದೆ ನಡೀತಾನೆ ಬರ್ತಾ ಇದೆ, ಮುಂದೆ ನಡೀತದೆ ಅಂತ ಕೂಡ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕೆ ಹೇಳ್ದ ಈ ಮಾತು ಸಂತೋಷ್ ಲಾಡ್? ನಮಗೆ ಎಷ್ಟೇ, ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರ್ತಕ್ಕಂಥದ್ದು, ಎಲ್ಲಿವರೆಗೆ ನಮಗೆ ರಾಜಕೀಯ ಶಕ್ತಿಗಳು ಬರೋದಿಲ್ಲ, ಎಲ್ಲಿವರೆಗೆ ನಮಗೆ ಸಮಪಾಲು ಸಿಗೋದಿಲ್ಲ, ನಾವು ಯಾವತ್ತೂ ಸಮಾಜ ಕಟ್ಟಕ್ಕಾಗೋದಿಲ್ಲ ಅಂತ ಹೇಳಿ ಛತ್ರಪತಿ ಶಿವಾಜಿ ಮಹಾರಾಜರು, ಅದರ ಜೊತೆಗೆ ಅಂಬೇಡ್ಕರ್ ಅವರು ಕೂಡ ಹೇಳಿರ್ತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಜ್ಞಾಪಿಸ್ಕೊಳ್ಳಿಕ್ಕೆ ಬಯಸ್ತೇನೆ ನಿಮಗೆ. ಮುಖ್ಯಮಂತ್ರಿ ಆದ್ರೆ ಒಳ್ಳೇದಂತ ಹೇಳಿ ಬಿಜೆಪಿ ಹೇಳ್ಬೇಕು, ಜೆಡಿಎಸ್ನವ್ರು ಹೇಳ್ಬೇಕು, ಇನ್ನ ನೂರಾರು ರಾಜಕೀಯ ಪಕ್ಷ ಹುಟ್ಟಬೇಕು. ಈ ದೇಶಕ್ಕೆ ಎಲ್ಲರೂ ಆಸ್ತಿ. ಈ ದೇಶ ಯಾವ್ದು ಬಿಜೆಪಿದು, ಕಾಂಗ್ರೆಸ್ದು, ಜೆಡಿಎಸ್ ಅಲ್ಲ. ನಾವೇನು ಕಾಂಟ್ರಾಕ್ಟ್ ಮಾಡ್ಕೊಂಡು ಕುತ್ಕೊಂಡಿಲ್ಲ. ಈ ದೇಶ 140 ಕೋಟಿ ಜನಸಂಖ್ಯೆ ಈ ದೇಶ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ ನಿಮಗೆ. ನಾವು ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕಾಗಿದ್ರೆ ನಮ್ಮ ನಮ್ಮ ಸಮಾಜದಿಂದ ನಾವು ಕಟ್ಟಬೇಕಂತಿದೀವಿ. ನಿಮಗೆ ನಿಮ್ ನಿಮ್ ಬೇರೆ ಬೇರೆ ಪಾರ್ಟಿಯಾಗ ಗಾಡ್ ಫಾದರ್ಗಳು ಇರ್ಲಿ, ಅದು ಸಮಾಜ ತೊಂದರೆ ಇಲ್ಲ. ಕಾಂಗ್ರೆಸ್ನ ಕೆಲವು ಗಾಡ್ ಫಾದರ್ಗಳು ಇರ್ತಾರೆ, ಬಿಜೆಪಿನಗೂ ನಿಮಗೆ ಗಾಡ್ ಫಾದರ್ಗಳು ಇರ್ತಾರೆ. ನೀವೆಲ್ಲರೂ ಸೇರಿ ಯಾವುದೇ ಸರ್ಕಾರ ಬಂದ್ರೆ ಆಲ್ ಇಂಡಿಯಾ ಕೆಲಸ ಮಾಡ್ಬೇಕು. ನೀವು ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು?